ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ತರೀಕೆರೆ ಪಟ್ಟಣದಲ್ಲಿ ಅದ್ಧೂರಿಯಾಗಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಒಂದು ಪಂದ್ಯಾವಳಿ, ಒಂದು ವಾಲಿಬಾಲ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪಂದ್ಯಾವಳಿಯು ಪ್ರಾಥಮಿಕ ಪ್ರೌಢಶಾಲಾ ವಿಭಾಗ ಒಳಪಟ್ಟಂತೆ ಒಂದು ಅಂಡರ್ 14 ಮತ್ತು ಅಂಡರ್ 17 ಒಳಗಿರುವಂತಹ ಬಾಲಕ ಮತ್ತು ಬಾಲಕಿಯರ ವಾಲಿಬಾಲ್ ರಾಜ್ಯ ಮಟ್ಟದ ವಾಲಿಬಾಲ್ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲು ಈ ಒಂದು ಕಾರ್ಯಕ್ರಮವನ್ನ ಮಾನ್ಯ ರಾಜ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಜನಪ್ರಿಯ ಶಾಸಕರಾದ GS Srinivas ಅವರು ವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಡೀಲಿಕ್ಕೆ ಸಾಕಷ್ಟು ರೀತಿಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಒಂದು ಅಧಿಕಾರಿ ವರ್ಗದವರು, ಹಾಗೆ ನಮ್ಮ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕರು, ಹಾಗೆ ಜಿಲ್ಲೆಯ ಒಂದು ಜಿಲ್ಲಾಧಿಕಾರಿಗಳು, ಹಾಗೆ CS, ಹಾಗೆ ಒಂದು DDP ಅವರು ಸಹ ಸಾಕಷ್ಟು ರೀತಿ ಒಂದು ಶ್ರಮವಹಿಸಿ ಈ ಒಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಪಂದ್ಯಾವಳಿಗೆ ಸಾಕಷ್ಟು ರೀತಿಯಲ್ಲಿ ಸಹಕಾರವನ್ನು ನೀಡುತ್ತಿದ್ದಾರೆ. ಅದೇ ರೀತಿಯಾಗಿ ಇಂದು ಒಂದು ಯಾವ ರೀತಿಯಾಗಿ ಸಿದ್ಧತೆಗೊಂಡಿದೆ ಅಂದ್ರೆ, ಒಂದು ಕ್ರೀಡಾಕೂಟ ಅಂದ್ರೆ ವಾಲಿಬಾಲ್, ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ನಡೀಲಿಕ್ಕೆ ಯಾವ ರೀತಿಯಾಗಿ ಒಂದು ಇದಾಗಿದೆ ಎಂದು ನೋಡೋದಾದ್ರೆ, ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಒಂದು ಕನ್ನಡ ಸರ್ಕಾರ ನೌಕರರ ಸಂಘದ ಅಧ್ಯಕ್ಷರಾದ ಪುಟ್ಟರಾಜ್ ಅವರು, ಹಾಗೆ BO ಆದಂತ ಪರಶುರಾಮಪ್ಪನವರು ಮುಂತಾದವರು ದೈಹಿಕ ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ನಾವು ಒಂದು ಸಕಲ ಸಿದ್ಧತೆಯನ್ನ ಈಗ ನೋಡೋಣ. ನಾಳೆ ನಡೆಯಲಿರುವಂತಹ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗೆ ಒಂದು ತರೀಕೆರೆ ತಾಲೂಕಿನ ಶಾಸಕರಾದ GS Srinivas ಅವರವರು, ಒಂದು ಸಾರ್ವಜನಿಕರು, ಕ್ರೀಡಾಸಕ್ತಿಗಳು, ಹಾಗೆ ಅಜ್ಜಂಪುರ ಮತ್ತು ತರೀಕೆರೆ ತಾಲೂಕಿನ ಎಲ್ಲ ಅಧಿಕಾರಿ ವೃಂದದವರಿಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಹಾಗೆ ರಾಜ್ಯ ಮಟ್ಟದಲ್ಲಿ ನಮ್ಮ ತರೀಕೆರೆಯನ್ನು ಗುರುತಿಸಿಕೊಳ್ಬೇಕೆಂಬ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸಹ ಈ ಮೂಲಕ ಆಹ್ವಾನಿಸುತ್ತಿದ್ದೇನೆ ಎಂದು ಈ ಮೂಲಕ ತಮ್ಮಲ್ಲಿ ಒಂದು ಆಹ್ವಾನ ನೀಡುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಆಹ್ವಾನ ನೀಡಿದ್ದಾರೆ. ನಾಳೆ ಪಟ್ಟಣದಲ್ಲಿ ನಡೆಯುತ್ತಿರುವಂತಹ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಒಂದು ವಾಲಿಬಾಲ್ ಪಂದ್ಯಾವಳಿ ಕ್ರೀಡಾಕೂಟವನ್ನ ನಾಳೆ ಮಧ್ಯಾಹ್ನ 2 ಗಂಟೆಗೆ ಕರ್ನಾಟಕ ಸರ್ಕಾರದ ಮಾನ್ಯ ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪನವರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ವೀಕ್ಷಕರಿಗೆ, ನಾಳೆ ನಡೆಯುವಂತಹ ರಾಜ್ಯ ಮಟ್ಟದ 14 ಮತ್ತು ಅಂಡರ್ 17 ನಡೆಯುವಂತಹ ವಾಲಿಬಾಲ್ ಪಂದ್ಯಾವಳಿಯನ್ನ ಇಲ್ಲಿ ಅಜ್ಜ ಒಂದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ತರೀಕೆರೆ ಪಟ್ಟಣದಲ್ಲಿರುವಂತಹ ಆ ಒಂದು ಗ್ರೌಂಡ್ ನಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಗ್ರೌಂಡಿನ ಒಂದು ಸಮೀಕ್ಷೆ ನೋಡ್ತಿರೋದಾದ್ರೆ ಕೂರ್ಲಿಕ್ಕೆ ತುಂಬಾ ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಸಾಕಷ್ಟು ರೀತಿಯಲ್ಲಿ ಸಕಲ ಸಿದ್ಧತೆ ನೋಡ್ತಾ ಇದ್ದೀವಿ. ಅದರಲ್ಲಿ ಅದೇ ರೀತಿಯಾಗಿ ಈಗ ನಾವು ನೋಡ್ತಾ ಇದೀವಿ, ಪೋಲನ್ನ ಯಾವ ರೀತಿಯಾಗಿ ಇಲ್ಲಿನ ದೈಹಿಕ ಶಿಕ್ಷಕರು ಒಂದು ಸರ್ವ್ ಮಾಡ್ತಿರೋದು ನೋಡ್ತಾ ಇದೀವಿ. ಪೋಲನ್ನ ಅಂಡರ್ 14 ಒಳಗಿರುವಂತಹ ಒಂದು ಕೋರ್ಟ್ ಅನ್ನು ನಾವು ಈಗ ನೋಡ್ತಾ ಇದ್ದೀವಿ. ಏಕೆಂತಂದ್ರೆ ನಿನ್ನೆ ಮಳೆ ಬಂದ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮಾರ್ಕಿಂಗ್ ಸಂಪೂರ್ಣವಾಗಿದ್ದು ಅದು ಅಲ್ಲಲ್ಲಲ್ಲಲ್ಲೇ ಒಂದು ಸ್ವಲ್ಪ ತೊಂದರೆ ಆಗ್ತಿದೆ. ಹಾಗೆ ಅದೇ ರೀತಿಯಾಗಿ ಇಲ್ಲಿ ಈಗ ಆಸನ ವ್ಯವಸ್ಥೆ ಸಹ ಮಾಡಿದೆ. ಇದು ರಾತ್ರಿ ಅಂದ್ರೆ ಹೊನಲು ಬೆಳಕಿನ ಪಂದ್ಯಾವಳಿ ಇರೋ ಪ್ರಯುಕ್ತವಾಗಿ ರಾತ್ರಿ ಇದು ಮಾಡ್ತಾರೆ. ಅಂದ್ರೆ ಅಂಡರ್ 17 ಒಳಗಿರುವಂತಹ ಇವುಗಳಿಗೆ ಒಂದು ಹೊನಲು ಬೆಳಕಿನ ಒಂದು ಪಂದ್ಯಾವಳಿಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಉದ್ಘಾಟನೆಗೆ ನಾಳೆ ಸರಿಸುಮಾರಿಗೆ 2 ಗಂಟೆಗೆ ಒಂದು ಉದ್ಘಾಟನೆ ಆಗಲಿದ್ದು, ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಒಟ್ಟು ನಾಲ್ಕು ಕೋರ್ಟುಗಳನ್ನ ನೋಡ್ತಾ ಇದ್ದೀವಿ. ಈಗ ನೋಡಿ, ನಾಲ್ಕು ಕೋರ್ಟುಗಳನ್ನು ನೋಡ್ತಾ ಇದ್ದೀವಿ. ಈ ನಾಲ್ಕು ಕೋರ್ಟುಗಳಲ್ಲಿ ಅಂಡರ್ 14 ಮತ್ತು ಅಂಡರ್ 17 ನಡೀತಾ ಇದೆ. ಈಗ ಇಲ್ಲಿನ ದೈಹಿಕ ಶಿಕ್ಷಕರು ಈಗ ಇಲ್ಲಿ ನೋಡ್ರಿ, ನೋಡ್ತಾ ಇದ್ದೀವಿ. ಪ್ರತಿಯೊಂದು ಸಹ ದೈಹಿಕ ಶಿಕ್ಷಕರು ತಮ್ಮ ಕೆಲಸದ ರೀತಿಯಲ್ಲಿ ಮಗ್ನರಾಗಿರೋದು ನಾವು ಚಿತ್ರದಲ್ಲಿ ಕಾಣ್ತಾ ಇದೀವಿ. ಅದೇ ರೀತಿ ನೋಡಿ, ಒಂದು ಬ್ಯಾರಿಕೇಡ್ ಅನ್ನ ಹಾಕ್ತಾ ಇರ್ಬೋದು. ಈ ರೀತಿಯಾಗಿ ಕಾಣ್ತಾ ಇದೆ. ಇದು ಈ ಒಂದು ಕೋರ್ಟ್ ಅಂಡರ್ 17 ಅಲ್ಲಿ ಆಡುವಂತ ಒಂದು ಕೋರ್ಟಿನ ಒಂದು ವ್ಯವಸ್ಥೆ. ಈ ಒಂದು ಸಂದರ್ಭದಲ್ಲಿ ಕೋರ್ಟ್ ಅನ್ನ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ಆ ಆಸನವನ್ನ ಕುಳ್ಕೊಳ್ಳೋಕೆ ಯಾವ ರೀತಿ ಆಸನ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಸ್ಥಳೀಯ ಮಕ್ಕಳು ಸಹ ಬಂದು ಒಂದು ಕೋರ್ಟ್ ಅನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದಾರೆ. ಈ ಸ್ಥಳೀಯ ನಾವು ನೋಡ್ತಾ ಇರೋ ಒಂದು ಚಿತ್ರ ತರೀಕೆರೆ ತಾಲೂಕಿನಲ್ಲಿ ತರೀಕೆರೆಯಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡುವಂತ ಕುಳಿತುಕೊಳ್ಳುವ ಆಸನ ವ್ಯವಸ್ಥೆಯನ್ನು ಮಾಡಿದ್ರೆ, ಈ ಮಕ್ಕಳು ಈ ತಮ್ಮ ಈಗ ಮೊದಲೇ ಕೂತ್ಕೊಂಡು ತಮ್ಮ ಖುಷಿಯನ್ನ ಹಂಚ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅದ್ಭುತವಾಗಿ ಈ ಒಂದು ವಾಲಿಬಾಲ್ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಒಂದು ಸೆಟ್ಟನ್ನ ಹಾಕಿದ್ದಾರೆ. ಹಾಗೆ ನಾಳೆ ನಡೆಯುವಂತ ಒಂದು ಕಾರ್ಯಕ್ರಮದ ವೇದಿಕೆಯನ್ನು ಸಹ ಒಂದು ಸಿದ್ಧತೆಯನ್ನ ಇಲ್ಲಿ ನಡೀತಾ ಇದ್ದೀವಿ. ಈ ಒಂದು ಸಿದ್ಧತೆಯನ್ನ ಇದರ ಬಗ್ಗೆ ರಾಮಚಂದ್ರಪ್ಪನವರು ತಮ್ಮ ವೀಕ್ಷಣೆಯನ್ನ ಮಾಡ್ತಿದ್ದಾರೆ. ಈಗ ಇಲ್ಲಿ ನೋಡ್ತಾ ಇದೀವಿ, ನಾಳೆ ನಡೆಯುವಂತಹ ವೇದಿಕೆ ಸಕಲ ಸಿದ್ಧತೆಯನ್ನ ನಡೀತಾ ಇದೆ. ನಾಳೆ ನಡೆಯಲಿರುವಂತಹ ಅಂಡರ್ 14 ಮತ್ತು ಅಂಡರ್ 17 ರಾಜ್ಯ ಮಟ್ಟದ ಹೊನಲು ಬೆಳಕಿನ ಒಂದು ವಾಲಿಬಾಲ್ ಪಂದ್ಯಾವಳಿಗೆ ಒಂದು ತರೀಕೆರೆ ಒಂದು PU ground ಸಕಲ ಸಿದ್ಧತೆಯನ್ನು ನೋಡ್ತಾ ಇದ್ದೀವಿ. ಒಟ್ಟು ನಾಲ್ಕು ಕೋರ್ಟ್ಗಳನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಅಜ್ಜ ಪಟ್ಟಣ ಪಂಚಾಯಿತಿಯ ಪುರಸಭೆಯ ಸಿಬ್ಬಂದಿಯವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಶಿಕ್ಷಕ ವೃಂದದವರು ಸಹ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಸಿದ್ಧತೆಗೆ ತುಂಬಾ ತಯಾರನ್ನು ಮಾಡ್ಕೊತಿದ್ದಾರೆ. ಹಾಗೆ ಈ ಒಂದು ವಾಲಿಬಾಲ್ ಪಂದ್ಯಾವಳಿ ವೀಕ್ಷಣೆ ಮಾಡಲು ಸಾಕಷ್ಟು ಉತ್ತಮ ರೀತಿಯಲ್ಲಿ ಆಸನ ವ್ಯವಸ್ಥೆಯನ್ನು ನಾವು ಈ ಚಿತ್ರದಲ್ಲಿ ಮಾಡಿರೋದನ್ನ ಕಾಣ್ತಾ ಇದ್ದೇವೆ.
ಸುಸಜ್ಜಿತ ವೇದಿಕೆ ಕಾರ್ಯಕ್ರಮ.
ರಾಜ್ಯ ಮಟ್ಟದ ವಾಲಿಬಾಲ್ ಸ್ಪರ್ಧೆಗೆ ಜಿಲ್ಲಾ ದೈಹಿಕ ಶಿಕ್ಷಕರಾಗಿ ಯಾವ ರೀತಿಯಾಗಿ ತಮ್ಮ ಇದ್ರ ಬಗ್ಗೆ ಒಂದು ಯಾವ ರೀತಿಯಾಗಿ ಮಾಡ್ಕೊಂಡು ಸಿದ್ಧತೆ ಮಾಡ್ಕೊಂಡಿರೋ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ ಸರ್.
2025 ಮತ್ತು 26ನೇ ಸಾಲಿನ 14 ಮತ್ತು 17 ವಯೋಮಿತಿಯ ಬಾಲಕ ಬಾಲಕಿಯರ ಒಂದು ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಯನ್ನು ಜಿಲ್ಲಾಡಳಿತ ಚಿಕ್ಕಮಗಳೂರು, ಶಾಲಾ ಶಿಕ್ಷಣ ಇಲಾಖೆ ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ತರೀಕೆರೆ ಮತ್ತು ತಾಲೂಕಿನ ಎಲ್ಲ ವೃಂದ ಸಂಘದ ಆಶ್ರಯದಲ್ಲಿ ಈ ಒಂದು ಕ್ರೀಡಾಕೂಟವನ್ನ ದಿನಾಂಕ 17 ಮತ್ತು 18 ಈ 2 ದಿನಗಳ ಕಾಲ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ರಾಜ್ಯದ 4 ವಿಭಾಗಗಳಿಂದ ಮತ್ತು ಸ್ಪೋರ್ಟ್ಸ್ ಹಾಸ್ಟೆಲ್ ಬೆಂಗಳೂರು ಈ ಒಂದು ತಂಡ, ಒಟ್ಟು 5 ತಂಡಗಳು ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಮೈಸೂರು, ಬೆಂಗಳೂರು, ಕಲಬುರಗಿ ಮತ್ತು ಬೆಳಗಾಮು ಮತ್ತು ಸ್ಪೋರ್ಟ್ಸ್ ಹಾಸ್ಟೆಲ್ ಬೆಂಗಳೂರು ಈ 5 ತಂಡಗಳು ಇಲ್ಲಿ ಆಗಮಿಸ್ತಾ ಇದ್ದಾವೆ. ಇಲ್ಲಿಂದ ಸುಮಾರು 250 ಕ್ರೀಡಾಪಟುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಸುಮಾರು 50ಕ್ಕೂ ಹೆಚ್ಚು ಜನ ನುರಿತ ನಮ್ಮ ತೀರ್ಪುಗಾರನ ಇಲ್ಲಿಗೆ ನಿಯೋಜನೆ ಮಾಡಿಕೊಂಡು ಉತ್ತಮವಾದಂಥ ತೀರ್ಪನ್ನ ಅವರು ನೀಡಿ ಇಲ್ಲಿ ಗೆದ್ದಂಥ ಮಕ್ಕಳನ್ನ ನಾವು ರಾಷ್ಟ್ರ ಮಟ್ಟಕ್ಕೆ ಕಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಶಾಲಾ ಶಿಕ್ಷಣ ಇಲಾಖೆಯಿಂದ ನಾವು ನಡೆಸ್ತಾ ಇದ್ದೀವಿ. ಈ ಒಂದು ಕ್ರೀಡಾಕೂಟಕ್ಕೆ ನಾವು ಇಲ್ಲಿ 4 ಅಂಕಗಳನ್ನ ಸಿದ್ಧ ಮಾಡಿಕೊಂಡು ಹೊನಲು ಬೆಳಕಿನ ಒಂದು ಕ್ರೀಡಾಕೂಟನ ಆಯೋಜನೆಯನ್ನ ಮಾನ್ಯ ಶಾಸಕರ ಒಂದು ನೇತೃತ್ವದಲ್ಲಿ ಅವರ ಸಲಹೆ ಮಾರ್ಗದರ್ಶನವನ್ನು ಪಡೆದು ನಾವು ಎಲ್ಲ ಸಂಘ ಸಂಸ್ಥೆಯ ವೃಂದ ಸಂಘ ಸಂಸ್ಥೆಯವರು ಈ ಒಂದು ಆಯೋಜನೆಯನ್ನ ಮಾಡಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಅಂತ ಗೆದ್ದಂತ ತಂಡಗಳನ್ನ ನಾವು ರಾಷ್ಟ್ರ ಮಟ್ಟಕ್ಕೆ ಕಳಿಸ್ಕೊಡ್ಬೇಕಾಗಿದೆ. ಈ ಒಂದು ಕ್ರೀಡಾಕೂಟಕ್ಕೆ ತರೀಕೆರೆ ಎಲ್ಲ ನಮ್ಮ ಮತ್ತೆ ತರೀಕೆರೆ ಮತ್ತು ಅಜ್ಜಂಪುರ ತಾಲೂಕಿನ ಎಲ್ಲ ವೃಂದ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ತರೀಕೆರೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, TPO ಇವರೆಲ್ಲರ ಒಂದು ಸಹಕಾರದಿಂದ ಈ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಎಲ್ಲರೂ ಇಲ್ಲಿ ಸೇರಿ ಉತ್ತಮವಾದ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ದೀವಿ ಸರ್.
ನಾಳೆ ನಡೆಯುವಂತಹ ವಾಲಿಬಾಲ್ ಒಂದು ರಾಜ್ಯ ಮಟ್ಟದ ವಾಲಿಬಾಲ್ ಸ್ಪರ್ಧೆಗೆ ದೈಹಿಕ ತಾಲೂಕಿನ ಎಲ್ಲಾ ದೈಹಿಕ ಅಂದರೆ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆ ಎಲ್ಲಾ ದೈಹಿಕ ಶಿಕ್ಷಕರಲ್ಲಿ ಭಾಗವಹಿಸಿ ಕೆಲಸ ಮಾಡುವ ಮೂಲಕವಾಗಿ ನಾವೆಲ್ಲರೂ ಒಂದೇ ಎಂಬ ಒಂದು ಸಂದೇಶವನ್ನು ಸಹ ನೀಡಿದ್ದಾರೆ. ಇನ್ನು ಒಂದು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ, ಪ್ರತಿಯೊಬ್ಬ ದೈಹಿಕ ಶಿಕ್ಷಕರು ತಾವೇ ತಮ್ಮ ಕೆಲಸಗಳನ್ನ ನಾಳೆ ನಡೆಯುವಂತಹ ವಾಲಿಬಾಲ್ ಪಂದ್ಯಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ. ಸ್ಟೇಜಿಗೆ ಅನುವು ಮಾಡ್ಕೊಂಡಿದೆ. ಇದೇ ರೀತಿಯಾಗಿ ನಾಳೆ ನಡೆಯುವಂತಹ ಒಂದು ಮೊದಲ ಬೆಳಕಿನ ಪಂದ್ಯಾವಳಿಗೆ ವರುಣನ ಕೃಪೆ ಜಾಸ್ತಿ ಬೇಕಾಗ್ತಿದ್ರೆ ಇತ್ತೀಚಿನ 2-3 ದಿನಗಳಿಂದ ಸಾಕಷ್ಟು ಮಳೆ ಬರುತ್ತಿರೋದ್ರಲ್ಲಿ ಪ್ರತಿನಿತ್ಯ ಒಂದು ಮಾರ್ಕಿಂಗ್ ಮಾಡ್ತಾರೆ, ಅದಷ್ಟು ಹೋಗ್ತಾ ಇರುತ್ತೆ. ಆದರೆ ವರುಣನ ಕೃಪೆ ಈ ಒಂದು ಕ್ರೀಡಾಕೂಟಕ್ಕೆ ಬೇಕಾಗ್ತಿದೆ. ಯಾಕೆ ಅಂತಂದ್ರೆ ಈ ಒಂದು ವರುಣನ ಏನಾರ ಬಂದ್ರೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗ್ತಿದೆ. ವರುಣನ ಕೃಪೆ ಇರಲಿ ಅಂತ ಬಿಟ್ಕೊಳ್ತಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ದೈಹಿಕ ಶಿಕ್ಷಕರು ಸ್ವತಃ ತಮ್ಮ ಎಲ್ಲಾ ಕೆಲಸಗಳನ್ನ ತಾವೇ ಮುಂದೆ ಬಂದು ಎಲ್ಲ ಸರ್ಕಾರಿ ಮತ್ತು ಖಾಸಗಿ ದೈಹಿಕ ಶಿಕ್ಷಕರ ಭಾಗವಹಿಸುವ ಮೂಲಕವಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಕ್ಕೆ ಸಹಕಾರವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ತರೀಕೆರೆ ತಾಲೂಕಿನ ಠಾಣಾಧಿಕಾರಿ ನಾಗೇಂದ್ರ ನಾಯ್ಕ ಅವರು ಸಹ ನಾಳೆ ನಡೆಯುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾವ ರೀತಿ ಬಂದೋಬಸ್ತ್ ಮಾಡಬೇಕು ಎಂಬುದರ ಬಗ್ಗೆ ಬಂದು ಒಂದು ಸೂಕ್ಷ್ಮವಾಗಿ ಒಂದು ಸ್ಥಳವನ್ನು ವೀಕ್ಷಣೆ ಮಾಡ್ತಿರುವುದು, ಹಾಗೆ ಎಲ್ಲ ಮಾಹಿತಿಯನ್ನು ಪಡೆದು ಅದೇ ರೀತಿಯಾಗಿ ಮಾಹಿತಿಯನ್ನ ಅಜ್ಜಂಪುರ ತಾಲೂಕಿನ ನೌಕರ ಸಂಘದ ಅಧ್ಯಕ್ಷ ಪುಟ್ಟರಾಜ್ ಅವರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಿದ್ದಾರೆ. ಈ ಒಂದು ಕ್ರೀಡಾಕೂಟದಲ್ಲಿ ಏನ ಸ್ಥಳೀಯ ಒಂದು ಪುರಸಭೆಯ ಸದಸ್ಯರುಗಳು ಹಾಗೆ ಒಂದು ರಕ್ಷಣಾ ವ್ಯವಸ್ಥೆ ನೀಡುವಂತ ಆರಕ್ಷಕರ ಠಾಣೆಯವರು ಬಂದಿದ್ದಾರೆ. ಅವರು ಸಹ ಈ ಒಂದು ವ್ಯವಸ್ಥೆಯಲ್ಲಿ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಸಕಲ ಸಿದ್ಧತೆಗೆ ಅವರು ಸಹ ಸಹಕಾರವನ್ನ ನೀಡುತ್ತಿದ್ದಾರೆ. ದೈಹಿಕ ಶಿಕ್ಷಕರು ನಡೆಯುವಂತಹ ಒಂದು ವಾಲಿಬಾಲ್ ಪಂದ್ಯಾವಳಿ ಕ್ರೀಡಾಕೂಟದಲ್ಲಿ ತಮ್ಮ ದೈಹಿಕ ಶಿಕ್ಷಕರು ತಮ್ಮ ಯಾವ ರೀತಿಯಾಗಿ ಒಂದು ಸಕಲ ಸಿದ್ಧತೆಗಳಿಗೆ ತಾವು ಸಹ ಸಹಕಾರ ನೀಡುತ್ತಿರೋದನ್ನ ಇಲ್ಲಿ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ನೋಡಿ, ಈಗ ಒಂದು ಮಾರ್ಕಿಂಗ್ ವ್ಯವಸ್ಥೆಯನ್ನು ಸಹ ಮಾಡ್ತಿದ್ದಾರೆ. ಈ ಒಂದು ಮಾರ್ಕಿಂಗ್ ಅನ್ನು ಯಾವ ರೀತಿ ಮಾಡ್ತಿದ್ದಾರೆ, ಪಟ್ಟಿಯನ್ನು ಹಾಕ್ತಾ ಇರೋದು ಇದು ತೆರೆದಂತ ಮಾರ್ಕ್ ಅನ್ನ ಮಾಡ್ತಾ ಇರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.